ಮನೇಲಿ ಒಂದು ಫಂಕ್ಷನ್ ಇದೆ, ಹಾಗಾಗಿ ಆ ಫಂಕ್ಷನ್ಗೆ ಒಂದು ಔಟ್ಫಿಟ್ ನಾನೇ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಇನ್ಸ್ಪಿರೇಷನ್ ಪಿಕ್ಚರ್ ಒಂದಿತ್ತು, ಅದೇ ಥರ ಮೆಟೀರಿಯಲ್ ಹುಡ್ಕೋಣ ಅಂತ ಹೇಳ್ಬಿಟ್ಟು ಶ್ರೀರಾಮ್ಪುರಕ್ಕೆ ಹೋಗಿದ್ವಿ. ನಾನು, ಯಜಮಾನ್ರು ಮತ್ತು ಪಾಪು. ಹುಡ್ಕಿ ಹುಡ್ಕಿ ಸಾಕಾಯಿತು. ಒಂದು 10 ಅಂಗಡಿ ಕೇಳಿದ್ವಿ, ನಂಗೆ ಬೇಕಾಗಿರೋವಂಥ ಮೆಟೀರಿಯಲ್ ಸಿಕ್ಕಲಿಲ್ಲ. ಕೊನೆಗೆ ಅಲ್ಲಿ ಯಾವ ಮೆಟೀರಿಯಲ್ ಇಷ್ಟ ಆಯಿತೋ ಆ ಮೆಟೀರಿಯಲ್ನ ತೊಗೊಂಡು ಮನೆಗೆ ಬಂದೆ. ಆಮೇಲೆ ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಕೂಡ ಮಾಡಿದ್ವಿ. ಪಾಪುಗೆ ಶೂ ಮತ್ತು ನನಗೆ ಒಂದು ಸ್ಯಾಂಡಲ್ ತೊಗೊಂಡೆ. ಶ್ರೀರಾಮ್ಪುರ ಮಾರ್ಕೆಟ್ಗೆ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು. ನನಗೆ ಫ್ಯಾಬ್ರಿಕ್ ತೊಗೋಬೇಕಿತ್ತು ಡ್ರೆಸ್ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ. Engagement function ಇದೆ ಒಂದು, ಅದಕ್ಕೆ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ತೊಗೊಂಬಂದ್ವಿ. ಆಮೇಲೆ ಪಾಪುಗೆ ಒಂದು ಶೂ ತೊಗೋಬೇಕಿತ್ತು, ಅದನ್ನು ಕೂಡ ತೊಗೊಂಬಂದ್ವಿ. ಒಂದು ತಲೆಗೂ ಎಣ್ಣೆ ಹಚ್ಚಿದ್ದೀನಿ. ತೊಗೋಬೇಕಿತ್ತು, ಎಲ್ಲ ಕೂಡ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಡ್ರೆಸ್ ಕೂಡ ಸ್ಟಿಚ್ ಮಾಡಿದ್ಮೇಲೆ ತೋರಿಸ್ತೀನಿ ನಿಮ್ಗೆ ಹೆಂಗೆ ಬಂತು ಅಂತ ಹೇಳ್ಬಿಟ್ಟು. ಅಲ್ಲ ಮಗನ, ಹಾಯ್ ಮಾಡು. ಸರಿ, ಇವಾಗ ಪಾಪಗೆ ಊಟ ಮಾಡಿಸ್ಬೇಕು. ಆಲ್ರೆಡಿ ಇನ್ನೇನು 9 ಗಂಟೆ, ಇನ್ನೊಂದು 10-15 ನಿಮಿಷ ಬಿಟ್ಟರೆ. ಅದಕ್ಕೆ ಇವಾಗ ಹೋಗ್ಬಿಟ್ಟು ಅವ್ನು ಫಸ್ಟು ಊಟ ತಿನ್ನಿಸ್ಬೇಕು. ರೆಡಿ ಇದೆ ಊಟ, ತಿನ್ನಿಸ್ಬೇಕಷ್ಟೇ. ತಿನ್ನಿಸ್ಬಿಟ್ಟು ಆಮೇಲೆ ಮನೆ ಕ್ಲೀನ್ ಮಾಡ್ಬೇಕು. ಮನೆ ತೋರಿಸ್ತೀನಿ ರೀ ಎಷ್ಟು ಚೆನ್ನಾಗಿ ಗಲೀಜಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಮನೆ ಪರಿಸ್ಥಿತಿ ಹಿಂಗಿದೆ ಮನೆ ಇವಾಗ. ಇಲ್ಲಿ ಯಜಮಾನ್ರು ಕ್ಯಾಮ್ರಾ ಬ್ಯಾಗು, ಇಲ್ಲೊಂದು ರೆಡ್ ಪೀಸು, ಆಮೇಲೆ ಅಲ್ಲೆಲ್ಲ ಇವಾಗ ತೊಗೊಂಬಂದಿದ್ದು ಬ್ಲೌಸ್ ಪೀಸ್ ಒಂದು, ಆಮೇಲೆ ಮೆಟೀರಿಯಲ್ ಲೈನಿಂಗು, ಇನ್ನೊಂದು ಸ್ವಲ್ಪ ಏನೋ ಇದೆ ಅಲ್ಲಿ, ಬಟ್ಟೆ ಏನೋ ಏನೋ ಇದೆ. ಆಮೇಲೆ ನೋಡಿ ಇಲ್ಲೆಲ್ಲ ಇವನು ಗಲೀಜೆಲ್ಲ ತಂದು ಅಂಡಿದ್ದಾನೆ, ಕವರೆಲ್ಲ ಕೂಡ. ಇದು ಮತ್ತು ಪಾಪುಗೆ ಪ್ಯಾಂಟು ತೋರಿಸ್ತೀನಿ ರೀ ಹಿಂಗಿದೆ ಅಂತ ಹೇಳ್ಬಿಟ್ಟು. ಇದು ನೋಡಿ, ಇದು ಪಾಪುಗೆ ಪ್ಯಾಂಟ್ ಬೇಕು ಡೈಲಿ ಯೂಸ್ಗೆ ಅಂದ್ಬಿಟ್ಟು ತೊಗೊಂಬಂದೆ. ಇದು ಒಂದು, ಆಮೇಲೆ ಇದೊಂದು, ಯಾಕೋ ಆಮೇಲೆ ಕೆಳಗೆ ಒಂದು ಬಿದ್ದಿದೆ. ಪಾಪು ಬಾಟ್ಲೆಲ್ಲ ಕೂಡ ತುಂಬ ದಿನ ಆಗೋಗಿತ್ತು ಸ್ಟೆರಿಲೈಸ್ ಮಾಡಿ. ಸರಿ, ಇವತ್ತು ಹೆಂಗೂ ಟೈಮ್ ಇತ್ತು, ಒಂದು ಸ್ವಲ್ಪ ಬಾಟ್ಲುಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನೆಲ್ಲ ಮಾಡಿಕೊಂಡು, ಬಿಸಿನೀರನ್ನ ನಾನು ಇದನ್ನು ಕೂಡ ವೇಸ್ಟ್ ಮಾಡಲ್ಲ. ಸಿಂಕೆಲ್ಲ ಪಾತ್ರೆ ತೊಳೆದಾದ್ಮೇಲೆ ಅದನ್ನು ಸ್ವಲ್ಪ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫುಲ್ ಸುತ್ತ ಹಾಕ್ತೀನಿ. ಆಮೇಲೆ ಅದು ಏನಾದರೂ ಡ್ರೈನೇಜ್ ನೀಟಾಗಿ ಏನಾದರೂ ಹೋಗ್ತಾ ಇಲ್ಲ ಅಂದರೆ ಅದನ್ನು ಕೂಡ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ. ಆಮೇಲೆ ರಾತ್ರಿ ಪಾಪು ಮಲಗಿದ ಮೇಲೆ ನಂದು ಮೆಟೀರಿಯಲ್ದೆಲ್ಲ ಕೂಡ ಕಟ್ಟಿಂಗ್ ಎಲ್ಲ ಮಾಡಿ ಇಟ್ಕೊಂಡೆ. ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಟೈಮ್ ಬೇರೆ ತುಂಬ ಕಮ್ಮಿ ಇತ್ತು. ಸರಿ ಆಯಿತು, ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದೆ. ನಂದು ಇನ್ಸ್ಪಿರೇಷನ್ ಯಾವುದಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಫೋಟೋ ಹಾಕ್ತೀನಿ ನೋಡಿ, ಅದೇ ಥರ ಬಂದಿದೆಯಾ ಇಲ್ವಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಇವತ್ತು ನನ್ನ ಕೈಲಿ ಇಷ್ಟೇ ಕಂಪ್ಲೀಟ್ ಮಾಡೋದಕ್ಕಾಗಿದ್ದು. ಇದಕ್ಕಿನ್ನ ದುಪ್ಪಟ್ಟ ಎಲ್ಲ ಕೂಡ ರೆಡಿ ಮಾಡಬೇಕು. ಇದು ನೆಕ್ಸ್ಟ್ ಡೇ ಬೆಳಗ್ಗೆನೇ ಪನ್ನೀರ್ದು ಕಬಾಬ್ ಮಾಡಿದ್ದೆ ತಿಂಡಿ ಜೊತೆಗೆ ತಿನ್ನೋಣ ಅಂತ ಹೇಳ್ಬಿಟ್ಟು. ರಾತ್ರಿ ಪಾಪು ಯಾಕೋ ನಿದ್ದೆ ಮಾಡಲಿಲ್ಲ, ಒಂದು 2 ಗಂಟೆಯಲ್ಲಿ ಎದ್ಬಿಟ್ಟಿದ್ದ. ಸರಿ, ಅಷ್ಟೊತ್ತಲ್ಲಿ ಏನು ಮಾಡೋದು, ಅವನ ಜೊತೆ ಏನು ಆಟಾಡೋದು, ಮನೇಲಿ ಟಿವಿ ಕೂಡ ಕೇಬಲ್ ಹಾಕ್ಸಿಲ್ಲ ನಾವು, ಹಾಗಾಗಿ ಟಿವಿ ನೋಡೋದಕ್ಕೂ ಕೂಡ ಚಾನ್ಸ್ ಇಲ್ಲ. ಸರಿ, ಹಾಲಲ್ಲಿ ಪನ್ನೀರ್ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಲನ್ನ ಕಾಯಿಸ್ಬಿಟ್ಟು ಪನ್ನೀರ್ ಮಾಡಿ ಇಟ್ಟಿದ್ದೀನಿ. ನಾನು ಪನ್ನೀರ್ ಮಾಡಿರೋದು ಪ್ಯಾಕೆಟ್ ಬರುತ್ತಲ್ಲ, ಪೌಡರ್, ಹಾಲ್ದು ಪೌಡ್ರ್ ಬರುತ್ತಲ್ಲ, ಅದರಲ್ಲಿ ಹಾಲು ಮಾಡಿ ಆಮೇಲೆ ಅದನ್ನು ಹುರಿದು ಪನ್ನೀರ್ ಮಾಡಿ ಅದ್ರಲ್ಲಿ ಕಬಾಬ್ ಮಾಡಿರೋದು. ನಾನು ನಿಮಗೆ ನೆಕ್ಸ್ಟ್ ಟೈಮ್ ಅದು ರೆಸಿಪಿ ಕೂಡ ತೋರಿಸ್ತೀನಿ, ಹೇಗೆ ನಾವು ಅದರಲ್ಲಿ ಪನ್ನೀರ್ ಮಾಡ್ಕೋಬೋದು ಅಂತ. ಇದು ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು ಪನ್ನೀರ್ ಕಬಾಬು, ಸ್ವಲ್ಪ ನೆನ್ನೆದು ಸಾಂಬಾರಿತ್ತು, ಅದನ್ನೇ ಖಾಲಿ ಮಾಡಿದೆ. ಇದು ಮಧ್ಯಾಹ್ನ ಒಂದು 11:30 12 ಗಂಟೆ ಅನಿಸ್ತದೆ, ಬೆಳಗ್ಗೆ 11:30 12 ಗಂಟೆ. ಪಾಪುನ ಮಲಗಿಸ್ಬಿಟ್ಟು, ಇದು ನನ್ನ ಓರ್ಗಿತ್ತಿದ್ದು, ಇದು ನನ್ನ ಕೋ ಸಿಸ್ಟರ್ದು ಸೀರೆ. ಇದಕ್ಕೂ ಕೂಡ ಕುಚ್ಚು ಹಾಕಬೇಕಿತ್ತು. ಸರಿ ಆಯಿತು, ಇದನ್ನು ಕುಚ್ಚು ಹಾಕೊಳ್ಳೋಣ, ಟೈಮ್ ಅವ್ನು ಪಾಪು ಯಾವಾಗ ಟೈಮ್ ಕೊಡ್ತಾನೆ ಅವಾಗ ಹಾಕಬೇಕು. ಇವಾಗ ಪಾಪು ಸ್ವಲ್ಪ ದೊಡ್ಡವನಾಗಿದ್ದಾನೆ, ಅವನು ಆಟ ಆಡಬೇಕಾದ್ರೂ ಕೂಡ ನಾನು ಕುಚ್ಚನ್ನ ಹಾಕೋಬೋದು, ಏನೋ ನನಗೆ ಅಷ್ಟು ಹಿಂಸೆ ಕೊಡಲ್ಲ. ಇವಾಗ ಸ್ವಲ್ಪ ಬುದ್ಧಿ ಬಂದಿದೆ, ಸ್ವಲ್ಪ ದೊಡ್ಡವನಾಗಿದ್ದಾನೆ, ಅವನಾಗ ಅವನೇ ಇಂಡಿವಿಜುವಲಾಗಿ ಆಟ ಆಡ್ಕೊತಾ ಇರ್ತಾನೆ. ಏನು ನನ್ನನ್ನೇ ಬೇಕು ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಜಾಸ್ತಿ ಡಿಪೆಂಡ್ ಆಗಲ್ಲ ಇವಾಗ. ನೋಡಿ, ಇದು ಡಿಸೈನ್ ಈ ಥರ ಇದೆ. ಇದರಲ್ಲಿ ಮಧ್ಯೆ ಮಧ್ಯೆ ಕುಚ್ಚು ಬರಬೇಕು, ಕುಚ್ಚು ಕೂಡ ಹಾಕಬೇಕು. ಇದನ್ನೇನು ಆಲ್ಮೋಸ್ಟ್ ಒಂದು ಸ್ವಲ್ಪ ಇದೆ, ಇದನ್ನು ಫುಲ್ ಕಂಪ್ಲೀಟ್ ಮಾಡಿಬಿಟ್ಟು ಬೀಡ್ಸ್ ಹಾಕ್ಬಿಟ್ಟು ಆಮೇಲೆ ರಾತ್ರಿ ಅವ್ನು ಮಲ್ಕೊಂಡಾಗ ಕುಚ್ಚು ಹಾಕ್ಬಿಡ್ತೀನಿ, ಅಷ್ಟೇ ಕಂಪ್ಲೀಟ್ ಆಗೋಗುತ್ತೆ. ಇದು ಮೈಸೂರು ಸಿಲ್ಕ್ ಸೀರೆ, ಹಾಗಾಗಿ ಸ್ವಲ್ಪ ರಿಚಾಗಿ ಹಾಕ್ಕೊಳ್ಳಿ ಹಾಕ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನೇ ಹೇಳಿ ಈ ಥರದ್ದು ಹಾಕ್ತಾಯಿದ್ದೀನಿ. ಹೆಂಗಿದೆ ಇದು ಡಿಸೈನ್ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಇವಾಗ ಬೇಗ ಬೇಗ ರೆಡಿ ಮಾಡಿ ಎತ್ತಿಟ್ಬಿಡ್ತೀನಿ ಸೀರೆ. ನಾವಿಬ್ಬರೂ ಕೂಡ ಒಂದೇ ಫಂಕ್ಷನ್ಗೋಸ್ಕರ ನಮ್ಮ ಬಟ್ಟೆಗಳನ್ನ ರೆಡಿ ಮಾಡ್ಕೊತಾ ಇರೋದು. ರೂಪಕ್ಕನ ಮಗಂದು ಎಂಗೇಜ್ಮೆಂಟ್ ಇದೆ. ಸರಿ, ಇವಾಗ ಬೇಗ ಅವ್ರದ್ದು ಬಟ್ಟೆನೂ ರೆಡಿ ಮಾಡಬೇಕು. ಗೊಂಬೆದೊಂದು ಟಾಪ್ ಸ್ಟಿಚ್ ಮಾಡಬೇಕಿತ್ತು, ಅದನ್ನು ಕೂಡ ಸ್ಟಿಚ್ ಮಾಡಿದ್ದೀನಿ, ಮಾಡಿದೆ. ಇವಾಗ ನಂದು ಡ್ರೆಸ್ ಫುಲ್ ಕಂಪ್ಲೀಟಾಗಿ ರೆಡಿಯಾಗಿದೆ. ಬನ್ನಿ ನಿಮಗೆ ತೋರಿಸ್ತೀನಿ ಇದು ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಮತ್ತು ಫಂಕ್ಷನಲ್ಲಿ ಹಾಕ್ಕೊಂಡಿದ್ದಿದ್ದು ಪಿಕ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದು ನಾನು ಇದನ್ನು 3 ಥರ ಹಾಕೋಬೇಕು ಅನ್ನೋ ಇಂಟೆನ್ಷನಲ್ಲಿ ನಾನು ಸ್ಟಿಚ್ ಮಾಡಿರೋದು ಇದನ್ನು. ಇದನ್ನು ಫ್ರಾಕ್ ಟೈಪಲ್ಲಿ ಕೂಡ ಹಾಕೋಬೋದು, ಮತ್ತು ಸಿಂಗಲ್ ಪೀಸ್ ಆ ಥರನೂ ಹಾಕೋಬೋದು ಇದನ್ನು. ಮತ್ತು ಇಲ್ಲ ದುಪ್ಪಟ್ಟ ಯೂಸ್ ಮಾಡಿಕೊಂಡು ಕೂಡ ಹಾಕೋಬೋದು ಅಂತ ಹೇಳ್ಬಿಟ್ಟು ನಾನು ಇದನ್ನು ಈ ಥರ ಸ್ಟಿಚ್ ಮಾಡಿರೋದು. ಫುಲ್ ಉದ್ದಕ್ಕೆ ಸ್ಟಿಚ್ ಮಾಡಿದ್ದೀನಿ. ಕೆಳಗಡೆ ಹೀಲ್ಸ್ ಹಾಕ್ಕೊಳ್ಳೇಬೇಕು, ನಾರ್ಮಲ್ ಫ್ಲ್ಯಾಟ್ ಸ್ಲಿಪ್ಪರೆಲ್ಲ ಹಾಕ್ಕೊಳ್ಳೋಕ್ಕಾಗಲ್ಲ. ಫುಲ್ಲು ಉದ್ದ ಗೌನ್ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ನಾನು ಒಂದು ಹುಕ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ದಾರ ಹಾಕಿದ್ದೆ, ಅದು ಸಣ್ಣದಾಗಿ ಹಾಕಿದ್ದೀನಿ ಕಾಣಿಸ್ಬಾರ್ದು ಅಂತ. ಫ್ರಾಕ್ ಟೈಪಲ್ಲಿ ಹಾಕ್ಕೊಂಡಾಗ ಕಾಣಿಸ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಈ ಥರ ಬಂತದು. ಸ್ಲೀವ್ಸ್ ಎಲ್ಲ ಪಫ್ ಸ್ಲೀವ್ಸ್ ಹೊಲ್ಕೊಂಡಿದ್ದೆ ನಾನು. ಸ್ವಲ್ಪ ನನಗೆ ಅದು ತೋಳು ಜಾಸ್ತಿ ದಪ್ಪ ಕಾಣಿಸುತ್ತೆ ಅಂದ್ಬಿಟ್ಟು ಬಫ್ ಸ್ಲೀವ್ ಇಟ್ಕೊಂಡ್ರೆ ತೋಳು ಅಷ್ಟು ದಪ್ಪ ಕಾಣಿಸಲ್ಲ. ನೋಡಿ, ಇಲ್ಲಿ ಹುಕ್ ಕೊಟ್ಟಿದ್ದೀನಿ. ಈ ಹುಕ್ಕನ್ನ ಅಲ್ಲಿ ಎಲ್ಲಿ ನಾನು ಇದು ದಾರ ಹಾಕಿದ್ದೀನಲ್ಲ ಅಲ್ಲಿಗೆ ಫಿಕ್ಸ್ ಮಾಡ್ಕೊಳ್ಳೋದು. ಈ ಥರ ದಾವಣಿ ಟೈಪ್ ಹಾಕ್ಕೊಳ್ಳೋದು. ಈ ಥರ ಪ್ಲ್ಯಾನ್ ಮಾಡಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದು. ಮತ್ತು ಸೊಂಟಕ್ಕೆ ಇದು ಬೆಲ್ಟ್ ಸಪ್ರೇಟಾಗಿ ಸ್ಟಿಚ್ ಮಾಡಿಬಿಟ್ರೆ ಫ್ರಾಕ್ ಟೈಪ್ ಹಾಕ್ಕೊಂಡಾಗ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಸಪ್ರೇಟಾಗಿ ಇಟ್ಟಿದ್ದೆ. ಇದು ನೋಡಿ, ಇವಾಗ ಈ ಥರ ಹಿಂಗೆ ಅದನ್ನು ಹಾಕ್ಕೊಳ್ಳೋದು. ಇಷ್ಟು ಫುಲ್ಲು ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನಾನಂತೂ ಹೋಪೇ ಬಿಟ್ಬಿಟ್ಟಿದ್ದೆ. ಕೊನೆಗೂ ರೆಡಿ ಆಯಿತು ಬಟ್ಟೆ.
Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಂಗೇಜ್ಮೆಂಟಿಗೆ ಹೊರಡೋದಕ್ಕೆ ರೆಡಿಯಾಗಿ ನಿಂತು ಕೂತಿದ್ದೀವಿ ನಾನು ಮತ್ತು ಪಾಪು. ನಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ ಮನೆಗೆ. ನಾನು ರೆಡಿಯಾಗಿ ಕೂತಾಗಲೇ ಒಂದು 10-15 ನಿಮಿಷದ ಮೇಲಾಯಿತು. ರೆಡಿ ಆಗಬೇಕಾದ್ರೇ ಆಫೀಸ್ ಹತ್ರ ಹೊರ್ಟು ಬರ್ತೀನಿ ಅಂತ ಹೋದರು. ಹಾಂ, ರೆಡಿಯಾಗಿ ಕೂತಾಯಿತು, ಇನ್ನೂ ಬಂದಿಲ್ಲ, ಬೇಗ ಹೋಗಬೇಕು ಅಂತ ಬೇಗ ಎದ್ದು ರೆಡಿಯಾಗಿರೋದು. ಆದರೂ ಅವರು ಇನ್ನೂ ಹೊರಡ್ತಾ ಇಲ್ಲ. ಎಷ್ಟು 5:30ಗೆ ನಾನು ಎದ್ದಿದ್ದು, ಎದ್ದು ಒಂದು ಸ್ವಲ್ಪ ಕೆಲಸಗಳಿತ್ತು ಎಲ್ಲ ಮುಗಿಸಿ ಅವ್ರನ್ನ 6:30ಗೆ ಶುರು ಮಾಡಿದ್ದಕ್ಕೆ 7 ಗಂಟೆಗೆ ಎದ್ದರು. ಕೂಗಕ್ಕೆ ಶುರು ಮಾಡಿದ್ದಕ್ಕೆ 7 ಗಂಟೆಗೆ ಎದ್ದು ಅವ್ರು ಸ್ನಾನ ಮಾಡಿ, ನಾನು ತಿಂಡಿ ರೆಡಿ ಮಾಡಿ, ಪಾಪುಗೆ ತಿನ್ನಿಸಿ, ನಾನು ತಿಂದು ಮನೆ ಕ್ಲೀನ್ ಮಾಡಿ, ಆಮೇಲೆ ಸ್ನಾನ ಮಾಡಿ, ಪಾಪುಗೆ ಸ್ನಾನ ಮಾಡಿಸಿ ರೆಡಿಯಾಗಿ ಕೂತಿದ್ವಿ. ಯಜಮಾನ್ರು ಅವ್ರಿಗೆ ರೆಡಿ ಆಗೋಕ್ಕೇ ಇಷ್ಟು ಲೇಟ್ ಮಾಡಿ ಇನ್ನೂ ಹೊರಡ್ತಾ ಇಲ್ಲ. ಹಾಂ, ಎಂಗೇಜ್ಮೆಂಟೆಲ್ಲ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ. 10 ಗಂಟೆ ಆಗೋಯ್ತು.
ಆಮೇಲೆ ಯಜಮಾನ್ರು ಬಂದಮೇಲೆ ಅಲ್ಲಿಂದ ಹೊರಟ್ವಿ. ಒಂದು ಅರ್ಧ ಗಂಟೆ ಅನಿಸುತ್ತೆ ಡ್ರೈವ್ ಮಾಡ್ಕೊಂಡು ಬರೋದಕ್ಕೆ. ಬಂದಮೇಲೆ ಫಂಕ್ಷನ್ ಇನ್ನೂ ಏನೂ ಶುರುವಾಗಿರಲಿಲ್ಲ, ಇನ್ನೂ ಫೋಟೋಶೂಟ್ ನಡೀತಾ ಇತ್ತು. ಸರಿ, ಇದನ್ನೆಲ್ಲ ಕೂಡ ತೋರಿಸೋಣ ನಿಮಗೆ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಏನೇನು ಡೆಕೋರೇಟಿವ್ ಐಟಮ್ಸ್ ಏನೇನಿದೆ ಅದೆಲ್ಲ ಕೂಡ ರೂಪಕ ಮತ್ತು ನನ್ನ ಕೋ ಸಿಸ್ಟರ್ ಇಬ್ಬರು ಸೇರ್ಕೊಂಡು ಮಾಡಿರೋದು. ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ಇಲ್ಲಿ ಫಂಕ್ಷನಲ್ಲಿ ನನ್ನ ಲುಕ್ ಈ ಥರ ಇತ್ತು, ಆವಾಗಲೇ ತೋರಿಸಿದ್ನಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಫಂಕ್ಷನ್ ಶುರು ಆಯಿತು. ಎಂಗೇಜ್ಮೆಂಟಲ್ಲಿ ಜಾಸ್ತಿ ಎಲ್ಲ ಶಾಸ್ತ್ರಗಳೆಲ್ಲ ಏನು ಅಷ್ಟೊಂದು ಇರಲ್ಲ. ಫುಲ್ ಎಲ್ಲರೂ ಹ್ಯಾಪಿಯಾಗಿ ಆ ಮೂಮೆಂಟ್ನ ಎಂಜಾಯ್ ಮಾಡೋದಷ್ಟೇ. ಜಾಸ್ತಿ ಮದುವೆಗೆ ಹೋಲಿಸ್ಕೊಂಡ್ರೆ ಏನು ಶಾಸ್ತ್ರಗಳೆಲ್ಲ ಇರಲ್ಲ. ಮತ್ತು ಇದು ನೋಡಿ, ಇದು ಪಾಪು ಎಷ್ಟು ಮುದ್ದಾಗಿ ಇನ್ನೊಂದು ಪಾಪುನ ಮುದ್ದು ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಮುದ್ದು ಕೊಡೋಕೆ ಹೋಗ್ತಾ ಇದ್ದಾನೆ ಅವನು. ಪಾಪು ಓಡೋಗ್ತಾ ಇದ್ದಾಳೆ ಬಿಡಿಸ್ಕೊಂಡು ಬಿಡಿಸ್ಕೊಂಡು. ಹಾಗೆಯೇ ನನ್ನ ಮಗ ಹಾಕ್ಕೊಂಡಿರೋ ಸೂಟ್ ಕೂಡ ನಾನೇ ಸ್ಟಿಚ್ ಮಾಡಿರೋದು. ಕೋಟು ಮತ್ತು ಪ್ಯಾಂಟ್ ನಾನೇ ಸ್ಟಿಚ್ ಮಾಡಿ ರೆಡಿ ಮಾಡಿರೋದು. ಬೋ ಕೂಡ ನಾನೇ ರೆಡಿ ಮಾಡಿರೋದು. ಶರ್ಟ್ ಮಾತ್ರ ವೈಟ್ ಶರ್ಟ್ ಹಾಕ್ಕೊಂಡಿದ್ದಾನಲ್ಲ, ಅದು ಮಾತ್ರನೇ ಯಜಮಾನ್ರು ಶಾಪಿಂದ ಪರ್ಚೇಸ್ ಮಾಡ್ಕೊಂಡು ತೊಗೊಂಬಂದಿದ್ದು. ಅದು ಕೂಡ ಸ್ಟಿಚ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತು, ಆದರೆ ಟೈಮ್ ಸಾಕಾಗಲಿಲ್ಲ ನನಗೆ. ಪಾಪು ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಕೊನೆಗೆ ಫಂಕ್ಷನ್ ಶುರು ಆಯಿತು. ಪಾಪು ಅಷ್ಟರಲ್ಲಿ ಮಲ್ಕೊಂಬಿಟ್ಟ. ಇದು ಫಂಕ್ಷನ್ ಶುರುವಾಗೋ ಟೈಮ್ ಅಷ್ಟರಲ್ಲಿ ಅವನಿಗೆ ಫುಲ್ಲು ನಿದ್ದೆ ಬಂದುಬಿಟ್ಟಿತ್ತು. ಕಾರಲ್ಲಿ ನಿದ್ದೆ ಮಾಡು ಅಂತ ಅಂದ್ಬಿಟ್ಟು ಎಷ್ಟು ಇದು ಮಾಡಿದ್ರೂ ಮಲ್ಕೊಳ್ಳಿಲ್ಲ. ಇನ್ನೇನು ಫಂಕ್ಷನ್ ಶುರುವಾಗೋ ಟೈಮಲ್ಲಿ ಅವನು ನಿದ್ದೆ ಬಂತು. ಸರಿ, ಅವ್ನು ಮಲ್ಕೊಂಡ. ಅಲ್ಲೇ ಒಂದು ಸೋಫಾ ಖಾಲಿ ಇತ್ತು, ಆ ಸೋಫಾದ ಮೇಲೆ ಅವನ್ನ ಮಲಗಿಸ್ಬಿಟ್ಟು ನಾನು ಫಂಕ್ಷನ್ನ ಎಂಜಾಯ್ ಮಾಡ್ತಾಯಿದ್ದೀನಿ.
ಎಂಗೇಜ್ಮೆಂಟ್ ಎಲ್ಲ ಕೂಡ ತುಂಬ ಚೆನ್ನಾಗಾಯಿತು. ಇವಾಗ ಊಟನೂ ಕೂಡ ಮುಗಿಸ್ಕೊಂಡು ಬಂದು ಕೂತಿದ್ವಿ. ನನಗೆ ಆ ಡ್ರೆಸ್ಸಲ್ಲಿ ಜಾಸ್ತಿ ಹೊತ್ತು ಇರೋದಕ್ಕಾಗಲಿಲ್ಲ, ಸ್ವಲ್ಪ ಡಿಸ್ಕಂಫರ್ಟ್ ಅನಿಸ್ತಾ ಇತ್ತು. ಅದಕ್ಕೆ ಹೋಗಿ ಫಸ್ಟ್ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಕೂತಿದ್ದೀನಿ. ಇವಾಗ ಆರಾಮ್ ಅನಿಸ್ತಾ ಇತ್ತು ನನಗೆ. ಅದೇನೋ ಗೊತ್ತಿಲ್ಲ, ನಂಗೆ ಸ್ವಲ್ಪ ಜಾಸ್ತಿ ಬೇಗ ಇರಿಟೇಟ್ ಆಗಿಬಿಡ್ತೀನಿ ಈ ಥರ ಗೌನು ಡ್ರೆಸ್ಸು ಸೀರೆ ಅಂದ್ರಂತೂ ಸಿಕ್ಕಾಪಟ್ಟೆ ಬೇಗ ಇರಿಟೇಟ್ ಆಗೋಗುತ್ತೆ. ಸರಿ ಆಯಿತು ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೂತಿದ್ದೆ. ಎಲ್ಲ ನೆಂಟರೆಲ್ಲ ಹೊರ್ಟೋಗಿದ್ರು, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇಲ್ಲಿರೋದು, ಹುಡುಗಿ ಕಡೆ ಮನೆಯವರು ಮತ್ತು ನಮ್ಮ ಮನೆಯವರೆಲ್ಲರೂ ಕೂಡ ಕೂತಿದ್ದೀವಿ. ಒಂದಷ್ಟೊತ್ತು ಕೂತಿದ್ವಿ, ಇನ್ನೂ ಫೋಟೋಶೂಟ್ ನಡೀತಾನೆ ಇತ್ತು. ಕೊನೆಗೆ ಆಮೇಲೆ ಆರತಿ ಎಲ್ಲ ಮಾಡಿ, ಆಮೇಲೆ ಒಂಚೂರು ಶಾಸ್ತ್ರ ಇತ್ತು, ಅರಿಶಿನ ಕುಂಕುಮ ಇಟ್ಟು ಮಡ್ಲು ತುಂಬೋದೊಂದು, ಅದು ಒಂದು ಶಾಸ್ತ್ರ ಮುಗಿದ್ಮೇಲೆ ಎಲ್ಲರೂ ಕೂಡ ರೂಪಕ್ಕ ಮನೆಗೆ ಹೋಗಿ ಅಲ್ಲಿಂದ ಆಮೇಲೆ ಮನೆಗೆ ಬರೋ ಪ್ಲ್ಯಾನ್ ಇತ್ತು. ನಾನು ಇನ್ನೂ ರೂಪಕ್ಕ ಮನೆಗೆ ಹೋಗೋ ತನಕ ನನಗೆ ಆ ಡ್ರೆಸ್ಸಲ್ಲಿ ಇರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಡ್ರೆಸ್ ಚೇಂಜ್ ಮಾಡಿ ಪಾಪುಗೂ ಕೂಡ ಅವ್ನಿಗದು ಕೋಟು ಎಲ್ಲ ಶರ್ಟ್ ಎಲ್ಲ ಇತ್ತಲ್ಲ, ಸ್ವಲ್ಪ ಸೆಕೆ ಆಗುತ್ತೆ, ಮತ್ತು ಬಿಸಿಲು ಜಾಸ್ತಿ ಇತ್ತಲ್ಲ ಇವಾಗ, ಸೆಕೆ ಜಾಸ್ತಿ ಇತ್ತಲ್ಲ, ಸರಿ ಅದಕ್ಕೆ ಅವನಿಗೂ ಕೂಡ ಸಾಫ್ಟ್ ಸಾಫ್ಟಾಗಿರೋ ಬಟ್ಟೆ ಹಾಕಿದೆ. ಇವಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅರಿಶಿನ ಕುಂಕುಮ ಹಚ್ಚಿ ಮಡ್ಲು ತುಂಬ ಶಾಸ್ತ್ರನ ಮಾಡ್ತಾಯಿದ್ದಾರೆ. ಒಂದು 9 ಜನ ಮುತ್ತೈದೆಯರು ಮಾಡಿದ್ರು, ಆಮೇಲೆ ತೇಜಣ್ಣ ಒಬ್ಬರು ಮಾಡಿದ್ರು. ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ಕುಮಾರಣ್ಣ ಮಾಡಿದ್ರು ಅನಿಸುತ್ತೆ ಲಾಸ್ಟಲ್ಲಿ. ಯಾರು ಮಾಡಿದ್ರು ಅಂತ ಕನ್ಫ್ಯೂಷನ್ ಇದೆ ಅವ್ರನ್ನಲ್ಲಿ, ತೇಜಣ್ಣ ಇಲ್ಲ ಕುಮಾರಣ್ಣ ಇಬ್ಬರಲ್ಲಿ ಒಬ್ಬರು ಮಾಡಿದ್ದು, ಅದು ಮಾತ್ರ ನೆನಪಿದೆ. ಇವಾಗ ಮಡ್ಲು ತುಂಬ ಶಾಸ್ತ್ರ ನಡೀತಾ ಇದೆ. ಒಬ್ಬೊಬ್ಬರು ಒಬ್ಬೊಬ್ಬರು ಬಂದು ಮಡ್ಲು ತುಂಬಿಬಿಟ್ಟು ಅಕ್ಷತೆ ಎಲ್ಲ ಹಾಕಿ ಎಂಗೇಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಾಯಿತು. ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಊಟದ್ದೇನು ನಾನು ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಪಾಪುನೂ ಕೂಡ ಪಕ್ಕ ಕೂತ್ಕೊಂಡಿದ್ದೆ ಊಟ ಮಾಡಬೇಕಾದ್ರೆ, ಹಾಗಾಗಿ ಊಟ ಏನೂ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮತ್ತು ಹೊಟ್ಟೆ ಬೇರೆ ಫುಲ್ ಹಸ್ವಾಗ್ತಾಯಿತ್ತು, ಊಟ ಮಾಡೋಷ್ಟ್ರಲ್ಲಿ ತುಂಬ ಲೇಟಾಗಿತ್ತು. ಹಾಗಾಗಿ ರೆಕಾರ್ಡ್ ಮಾಡ್ಕೊಳ್ಳೋದ್ರ ಕಡೆ ಗಮನನೇ ಹೋಗಲಿಲ್ಲ ನಂದು. ಇವಾಗ ಅಣ್ಣ ಶಾಸ್ತ್ರ ಮಾಡ್ತಾಯಿದ್ದಾರೆ. ಇವಾಗೆಲ್ಲ ಶಾಸ್ತ್ರ ಮುಗಿಸ್ಬಿಟ್ಟು ರೂಪಕ ಮನೆಗೆ ಹೋಗ್ತೀವಿ. ರೂಪಕ ಮನೆಗೆ ಹೋಗೋ ಪ್ಲ್ಯಾನಿಂಗ್ ಇರಲಿಲ್ಲ ನಮಗೆ.
ಕೊನೆಗೆ ಎಲ್ಲರೂ ಹೋಗೋಣ ಹೋಗೋಣ ಅಂತಿದ್ರಲ್ಲ, ಸರಿ ಆಯಿತು ಅಂದ್ಬಿಟ್ಟು ನಾವು ಕೂಡ ಹೊರಟ್ವಿ. ಗೊಂಬೆ ಫುಲ್ ಹಠ ಮಾಡ್ತಾಯಿದ್ಲು ಬಾ ಬಾ ಅಂತ, ಹಾಗಾಗಿ ಹೋಗಿದ್ದು. ಗೊಂಬೆ ಅವ್ರ ಕಾರಲ್ಲೇ ಹೋಗೋಣ ಬಾ ಅಂತ ಅಂದ್ಬಿಟ್ಟು ಫುಲ್ ಹಠ ಮಾಡಿದ್ಲು. ಆಮೇಲೆ ಕಾರಲ್ಲಿ ಜಾಗ ಇರಲಿಲ್ಲ, ಸರಿ ಆಯಿತು ಅಂದ್ಬಿಟ್ಟು ನಮ್ಮ ಕಾರಲ್ಲೇ ಹೋದ್ವಿ. ಅವಳನ್ನ ಬಾರೆ ನಮ್ಮ ಕಾರಲ್ಲೇ ಅಂದರೆ ಬರಲಿಲ್ಲ. ಕೊನೆಗೆ ಹೆಂಗೋ ರೂಪಕ್ಕ ಮನೆಗೆ ಹೋಗಿ ಅಲ್ಲೊಂದಷ್ಟೊತ್ತು ಇದ್ವಿ, ಸಂಜೆ ತನಕ ಇದ್ವಿ, ರಾತ್ರಿ ತನಕ ಇದ್ವಿ. ಆಮೇಲೆ ಅಲ್ಲಿಂದ ಬಂದ್ವಿ. ಅಕ್ಕ ಮನೆಗೆ ಹೋದ್ಮೇಲೆ ಕಾಫಿ ಮತ್ತು ಟೀ ಎರಡೂ ಕೂಡ ಮಾಡಿದರು. ಕಾಫಿ ಟೀ ಎರಡು ಕೂಡ ಕುಡಿದ್ಬಿಟ್ಟು, ಅಂದರೆ ನಾನು ಟೀ ಕುಡಿದೆ, ಕಾಫಿ ಟೀ ಎಲ್ಲ ಕೂಡ ಮಾಡಿದ್ರಲ್ಲ, ಎಲ್ಲರೂ ಕೂಡ ಅವ್ರವ್ರಿಗೆ ಏನೇನು ಬೇಕೋ ಅವ್ರವ್ರು ಅದನ್ನೆಲ್ಲ ತೊಗೊಂಡು ಕುಡಿದ್ರು. ಮತ್ತು ಇಲ್ಲಿ ನೋಡಿ ನಮ್ಮ ಪಾಪು, ಈ ಪಾಪು ಹಿಂದೆನೇ ಬಿದ್ದುಬಿಟ್ಟಿದ್ದಾನೆ, ಅವಳಿಂದನೇ ಓಡಾಡೋದು, ಮುತ್ಕೊಡೋಕೆ ಹೋಗೋದು, ತಪ್ಕೊಳ್ಳೋದು. ನೋಡಿ ಅಲ್ಲಿ ಅಲ್ಲಿ ಹೆಂಗೆ ಮಾಡ್ತಾಯಿದ್ದಾನೆ ಅಂತ ಹೇಳ್ಬಿಟ್ಟು. ಅವಳಂತೂ ಇನ್ನೂ ಚಿಕ್ಕವಳಲ್ಲ ಪಾಪ, ಇವನ ಕೈಗೆ ಸಿಕ್ಬಿಡ್ತಾಳೆ ಬೇಗ. ನೋಡಿ ನೋಡಿ ಅಲ್ಲಿ ತಪ್ಕೊಳ್ಳೋಕೆ ಹಿಂಗೆ ಟ್ರೈ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಇವನು ಇಷ್ಟೊಂದೆಲ್ಲ ಹಿಂಗೆಲ್ಲ ಮಾಡ್ತಾ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಪಾಪು ಇಷ್ಟೊಂದು ಹೋಗಿ ಹಿಡ್ಕೊಳ್ಳೋದು, ಆಟಾಡೋಕ್ಕೆ ಸಿಗಲಿ ಅಂತ ಅಂದ್ಬಿಟ್ಟು. ಕೊನೆಗೂ ಬೀಳ್ಸೇ ಬಿಟ್ಟ ಪಾಪುನ. ಬಿದ್ದು ಅಂದರೆ ಏನು ಏಟಾಗಲಿಲ್ಲ, ಸುಮ್ಮನೆ ಕೆಳಗೆ ಒಂದು ಸ್ವಲ್ಪ ಬಿದ್ಲು ಅಷ್ಟೇ. ಫುಲ್ಲು ಓಡಾಡ್ಕೊಂಡಿದ್ರು ಮಕ್ಕಳು. ನನ್ನ ಮಗ ಅಂತೂ ಮೆಟ್ಲಿರೋದ್ರಿಂದ, ಇದು ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಮೆಟ್ಲ ಹತ್ರ ಫುಲ್ಲು ಓಡೋಗೋನು. ನನಗಂತೂ ಹಿಡ್ದು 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 ಕೊನೆಗೆ ಸಾಕಾಗಿ ಅವ್ರ ಅಪ್ಪನ ಕೈಲಿ ನೀವೇ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟಿದ್ದೆ. ಆಮೇಲೆ ಅಲ್ಲಿಂದ ಹೊರಟ್ವಿ. ಆಮೇಲೆ ಮನೆ ಹತ್ರ ಬರೋ ಅಷ್ಟರಲ್ಲಿ ಬರಬೇಕಾದ್ರೆ ಈ ಥರ ಎಲ್ಲ ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ಮಾಡಿದರು. ಪಾಪುಗೆಲ್ಲ ಕೂಡ ಅವ್ನಿಗೆ ಫುಲ್ ನಿದ್ದೆ ಬಂದುಬಿಟ್ಟಿತ್ತು. ನಾನು ಅವ್ನಿಗೆ ಊಟ ಮಾಡಿಸಿರ್ಲಿಲ್ಲ ಇನ್ನು. ಇದನ್ನೆಲ್ಲ ಕೂಡ ತೋರಿಸ್ಕೊಂಡು ತೋರಿಸ್ಕೊಂಡು ಎಚ್ಚರಿಕೆ ಎಚ್ಚರಿಕೆ ಮಾಡ್ಕೊಂಡು ಇಡ್ಸ್ಕೊಂಬಂದು ಕೊನೆಗೆ ಮನೆಗೆ ಊಟ ಮಾಡಿಸಿ ಮಲಗಿಸ್ದೆ.
ಸರಿ, ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.